ಮಂಗಳೂರು ವಿಶ್ವವಿದ್ಯಾನಿಲಯದ ಎಸ್ವಿಪಿ ಕನ್ನಡ ಅಧ್ಯಯನ ಸಂಸ್ಥೆಯ ಪ್ರೊಫೆಸರ್ ವಿವೇಕ್ ರೈ ವಿಚಾರ ವೇದಿಕೆಯಲ್ಲಿ ಗುರುವಾರ ಮಂಗಳೂರು ವಿಶ್ವವಿದ್ಯಾನಿಲಯದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ತುಳು ಪೀಠದ ವತಿಯಿಂದ ಕಪ್ಪಂದಕರಿಯ ಕುಪ್ಪಣ್ಣ ತುಂಬೆಕ್ಕ ಪ್ರತಿಷ್ಠಾನ ಮೂಡುಬೆಳ್ಳೆಯ ದತ್ತಿನಿಧಿಯ ಸಲುವಾಗಿ ಶಿಕ್ಷಣೋಡು ತುಳು ಕೋಡೆ ಇನಿ ಎಲ್ಲೆ ಎಂಬ ಉಪನ್ಯಾಸ ಮತ್ತು ತುಳು ಎಂಎಯಲ್ಲಿ ರ್ಯಾಂಕ್ ವಿಜೇತರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಹಾವೇರಿ ಜನಪದ ವಿವಿಯ ವಿಶ್ರಾಂತ ಕುಲಪತಿ ಕೆ ಚಿನ್ನಪ್ಪಗೌಡ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು.
ಭಾಷೆಯಲ್ಲಿ ಈವರೆಗೆ ಈ ಥರದ ಜ್ಞಾನ, ನಾಲೆಜ್ ಅಂತ ಹೇಳ್ತೇವಲ್ಲ ನಾವು, ಅರಿವು ಅಂತ ಕನ್ನಡ ಒಳ್ಳೆಯ ಶಬ್ದ. ನಮಗೆ ಆ ಬಗೆಯ ಅರಿವು, ತಿಳುವಳಿಕೆ ತುಳುವಿನ ಮೂಲಕ ಬಂದದ್ದಿಲ್ಲ, ಬರುವುದಿಲ್ಲ. ನಾನು ಯಾಕೆಂದ್ರೆ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಆದರೆ ನಾನು ಇಲ್ಲೇ ಹೇಳಿಬಿಡ್ತೇನೆ, ಆದರೆ ತುಳುವಿನ ಜ್ಞಾನ ಅರಿವು ಅಂತ ಹೇಳಿದ್ನಲ್ಲ, ಅದು ಹಾಗೆಲ್ಲ, ಅದು ಪ್ರಸಾರವಾಗುತ್ತಲೇ ಬಂದಿದೆ, ಶಿಕ್ಷಣ ಇಲ್ಲದೆಯೂ ಬಂದಿದೆ. ಅದನ್ನು ಹೀಗೆ ವಿವರಿಸ್ತೇನೆ ನಾನು. ನೋಡಿ, ಭಾಷೆಯ ಎರಡು ಮಾತಿಗೆ ಎರಡು ಪಾತಳಿ ಹೇಳ್ತೇವೆ. ಒಂದು ಧ್ವನಿ ಪಾತಳಿ, ಒಂದು ಧ್ವನಿ ಮಾತು, ಇನ್ನೊಂದು ಎಂಥದ್ದು ಅಕ್ಷರ ಪಾತಳಿ, ಬರಹದ ಪಾತಳಿ. ಅಂದರೆ ಒಂದು ಓದು ಮತ್ತು ಬರಹದ, ಇನ್ನೊಂದು ಮಾತು. ನಾವು ಶಿಕ್ಷಣದಲ್ಲಿ ಓದು ಬರಹ ಅಂತ ಮಾತ್ರ ಹೇಳುವುದು. ಶಿಕ್ಷಣದಲ್ಲಿ ಮಾತಿನ ಮೂಲಕ ಕಟ್ಟಿಕೊಡಲಾಗುವ ಜ್ಞಾನ, ಮಾತಿನಲ್ಲಿ ಪ್ರಕಟವಾಗುವ ಜ್ಞಾನ ನಮ್ಮ ಶಿಕ್ಷಣದ ಭಾಷೆಯ ವ್ಯವಸ್ಥೆಯ ಒಳಗಡೆ. ಅದಕ್ಕಾಗಿ ನಾವೇನು ಮಾಡ್ತೇವೆ ನೋಡಿ, ತುಳುವಿನ ಜ್ಞಾನವನ್ನು ಕನ್ನಡದಲ್ಲಿ ಕೊಡುವುದು, ತುಳುವಿನ ಜ್ಞಾನ ನಾಲೆಜ್, ತುಳುವಿನ ಜ್ಞಾನವನ್ನು ಇದಾಗಿದೆ. ತುಳು ಪಾಡ್ದನಗಳು ತುಳುವಿನಲ್ಲಿ ಹೇಳಿದ್ದನ್ನು ನಾವು ಕನ್ನಡದಲ್ಲಿ, ಇಂಗ್ಲೀಷಿನಲ್ಲಿ ತುಳುವೇತರಿಗೆ ಮುಟ್ಟಿಸುವ ಪ್ರಯತ್ನ ನಾವು ಮಾಡಿದ್ದೇವೆ. ತುಳು ಶ್ರಮಗೀತೆಗಳ ಜ್ಞಾನ ಏನು, ಅಲ್ಲಿರುವ ನಾಲೆಜ್ ಏನು, ಅಲ್ಲಿರುವ ನಾಲೆಜ್ ಸಿಸ್ಟಮ್ ಏನು, ಆ ಪಾಡ್ದನಗಳು, ಕವಿತೆಗಳು, ಕತೆಗಳು ಅಥವಾ ಈ ತುಳು ಏನು ಹೇಳ್ತೀರಿ ಸಾಹಿತ್ಯ ಪ್ರಕಾರಗಳು, ಇದು ಯಾವ ಯಾವ ಜ್ಞಾನವನ್ನ, ಯಾವ ಅರಿವನ್ನ, ಯಾವ ತಿಳುವಳಿಕೆಯನ್ನ, ಯಾವ ಲೋಕದೃಷ್ಟಿಯನ್ನ ಕೊಡ್ತದೆ ಎನ್ನುವುದನ್ನು ಇದು ಆಯಾ ಆ ಭಾಷೆಯಲ್ಲಿ ಆಗಬೇಕಾಗಿಲ್ಲ, ಇದು ಕೆಲಸ ಆಗಿದೆ. ಅಂದರೆ ತುಳುವಿನ ಜ್ಞಾನವನ್ನು ಹಂಚುವ ಕೆಲಸ ನಾವು ಮೌಖಿಕ ನೆಲೆಯಲ್ಲಿ, ಮೌಖಿಕ ನೆಲೆಯ ಸಾಹಿತ್ಯದ ಆಧಾರದ ಮೇಲೆ ಆಗಿದೆ. ಅಂದರೆ ನಾನು ಅದನ್ನು ಸಂಕ್ಷಿಪ್ತ ಸರಳ ಮಾಡಿ ಹೇಳುವುದಿದ್ರೆ, ಒಂದು ಭಾಷೆಯ ಜ್ಞಾನ, ಅಲ್ಲಿ ಆ ಜ್ಞಾನದ ಅನಾವರಣ ಆಗಬೇಕಾದದ್ದು ಮತ್ತು ಅದರ ವಿತರಣೆ ಆಗಬೇಕಾದದ್ದು ಬಹಳ ಮುಖ್ಯ.
ನಮ್ಮ ಔಪಚಾರಿಕ ಫಾರ್ಮಲ್ ಎಜುಕೇಷನ್ನಲ್ಲಿ ತುಳು ಭಾಷೆಯ ಸಾಹಿತ್ಯ ಜ್ಞಾನ ಅಂತ ನಾವು ಏನು ಹೇಳ್ತೇವೆ ಅದು ಪ್ರಕಟ ಆಗ್ತದೆ. ಮೌಖಿಕ ಸಾಹಿತ್ಯ ಉಂಟು ಬಹಳ ತುಳುವಿನಲ್ಲಿ, ಒಂದು ಮಾತಿನ ನೆಲೆ ಒಂದು ಸಾಹಿತ್ಯ ಉಂಟು. ಅದು ತುಳುವಿನ ಜ್ಞಾನ ಏನಿದೆ ಅದು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಬಹಳ ಪ್ರಕಟ ಆಗಿದೆ. ಅಂದರೆ ತುಳುವಿನಲ್ಲಿ ಶಿಕ್ಷಣ ಅಂತ ಹೇಳುವಾಗ ಇದು ಗಮನಿಸಬೇಕು ನಾವು. ಹಾಗಾಗಿ ನಮಗೆ ಕೆಲವೊಮ್ಮೆ ಯಾಕೆ ತುಳುವನ್ನು ಕಲಿಸದಿದ್ದರೂ ಕೂಡ ತುಳುವಿನ ಜ್ಞಾನ ಉಂಟಲ್ಲ, ಅದು ಹೋಗ್ತಾ ಉಂಟು, ಹೊರಗಡೆ ಹೋಗಿದೆ ಬೇರೆ ಭಾಷೆಯ ಮೂಲಕ. ಅರಿವನ್ನು ನಾವು ಬೇರೆ ಕ್ರಮಗಳಲ್ಲಿ ಹಂಚಿಕೊಂಡದ್ದರ ಮೂಲಕ ಅದು ಹೋಗ್ತದೆ. ನಿಮಗೆ ಒಂದು ಸಣ್ಣ, ಆಮೇಲೆ ಈ ಸಿರಿ ಕಾವ್ಯ ಇಟ್ಟಿದ್ದಾರೆ ಇಲ್ಲಿ, ಒಂದು ಎರಡು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಈ ಸಿರಿ ಕಾವ್ಯದಲ್ಲಿ ಸಣ್ಣ ಮಕ್ಕಳ ಕಲಿಕೆಯ ಪ್ರಸಂಗ ಬರ್ತದೆ. ಸಿರಿಯ ಕಲಿಕೆ, ಸೊನ್ನೆ ಹೇಗೆ ಕಲ್ತ್ಲು, ಆಮೇಲೆ ಅಬ್ಬಯ್ಯ ದಾರ ಹೇಗೆ ಕಲಿತರು ಅಂತ ಬರ್ತದೆ, ಕಲಿತರು ಬರ್ತದೆ. ಆದರೆ ಅಲ್ಲಿ ಅವರಿಗೆ ನಿಗಲ್ ಅವು ಮಾತ್ರ ಕಲ್ತಂಡ ಯಾರಂದು ಓವು ಪೊಯ್ಯೇಡು ಬರೆಪುನ ಓಲೇಡು ಓದುನೇನು ಮಾತ್ರ ಕಲ್ತಂಡ ಯಾರಂದು ನಿಗರು ಇಲ್ಲದ ಉಳಾಯ್ದ ಬೇಲೆನ ಕಲ್ಪೊಡು, ಇಲ್ಲದ ಪಿದೈದ ಬೇಲೆನ ಕಲ್ಪೊಡು. ಅಕ್ಷರದಿಂದ ಅದು ಮಾತ್ರ ಕಲ್ತರೆ ಸಾಲದು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ಈ ಇಂಚಿನ ಪಂಡ ಆ ಕಾವ್ಯೋಡು ಇಂಚಿನ ಪಣಪೇರು ಬಂಡ ತುಳುತ ಜ್ಞಾನ ಉಂಡತ್ತ ಅವು ಬಜಿ ಅಕ್ಷರೊಡಿಪ್ಪುನ ಓದು ಬರಹೊಡಿಪ್ಪುನತ್ತ ಐಡ್ದ ಅಂಚಿಗೆ ಉಂಡು.
ಶಿಕ್ಷಣದಿಂದ ಜ್ಞಾನದ ವಿತರಣೆಯಾಗಬೇಕು, ಪರಂಪರೆಯಿಂದಲೇ ತುಳುವಿನಲ್ಲಿ ಜ್ಞಾನವನ್ನು ಹಂಚುವ ಕೆಲಸವಾಗಬೇಕು ಎಂದರು. ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ PL ಧರ್ಮ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಬಾಕಿ ಎಲ್ಲ ಮಲಯಾಳಂ ಧನಂಜಯ ಹೇಳ್ತಿದ್ದೆ, because I can also read Malayalam. ಬಾಕಿ ಎಲ್ಲ ಮಲಯಾಳಂ ಇದೆ. ಅಲ್ಲೆಲ್ಲ ಇದು ತುಳು ಮತ್ತು ಮಲಯಾಳಂ ಅಕ್ಷರಗಳನ್ನು ನೋಡ್ತಾ ಬನ್ನಿ, ಅದ್ರಲ್ಲಿ ಒಂದೇ ಇದೆ. ಅಲ್ಲೊಂದು ಒತ್ತಕ್ಷರ ಬಿಟ್ಟರೆ ಅದು ಮಲಯಾಳಂಲಿ ಇಲ್ಲ, ಬಾಕಿ ಎಲ್ಲ ತುಳು ಎಲ್ಲ ಮಲಯಾಳಂಲಿ ಇದೆ. ಒಂದು ಭಾಷೆ ಇನ್ನೊಂದು ಭಾಷೆ ಜೊತೆಗೆ ಬೆಳೀತದೆ ಮತ್ತು ಬೆಳೀಲೇಬೇಕು. ಹಾಗೆ ಬೆಳೆದಾಗ ಮಾತ್ರ ಅದು ಹರಿಸಾಂಟಲಿ ವಿಸ್ತಾರ ಆಗ್ತಾ ಹೋಗುತ್ತೆ. ಈಗ ಇದು ಹಾರಿಸಾಂಟಲ್ ಆಗಿ ಅಲ್ಲಿ ವರ್ಟಿಕಲ್ ಆಗಿ ಬೆಳೆಯುವ ಒಂದು ಒಂದು ಸಣ್ಣ ಮಟ್ಟದ ಇದನ್ನು ನಮ್ಗೆ ಕೊಟ್ಟಿದ್ದೀನಿ. ಇದು ಪ್ಯೂರ್, ಇದು ಹಿಂಗಿದೆ ಹಿಂಗಿದೆ ಅಂತ ಹೇಳೋಕ್ಕಾಗಲ್ಲ, ಭಾಷೆಗೆ ಆಗೋದೇ ಇಲ್ಲ. ಅದನ್ನು ನೀವು ಹಾರಿಸಾಂಟಲ್ ಎಲ್ಲ ಭಾಷೆಗಳ ಜೊತೆಗೆ ಅದಿರಲಿ. ಕೆಲವು ಸಾರಿ ಸರ್ ಕೂಡ ವಿವೇಕ್ ರೈ ಸರ್ ಅದನ್ನು ಹೇಳ್ತಾ ಇದ್ರು. ಸ್ವಲ್ಪ ಆಲೋಚನೆ ಮಾಡಿ ಮಕ್ಕಳೇ. ವಿಶ್ವವಿದ್ಯಾನಿಲಯ ಇವತ್ತು ಮತ್ತು ನಾಳೆ, ನನ್ನಂಥವ್ರು ಇವತ್ತು ಬರ್ತಾರೆ ನಾಳೆ ಹೋಗ್ತಾರೆ, ಇದೇನು ಪರ್ಮನೆಂಟ್ ಪೊಸಿಷನ್ಸ್ ಏನಲ್ಲ. ಇಲ್ಲಿಯ ಭಾಷೆ, ಮಣ್ಣು, ಜನ, ಈ ಸಂಸ್ಕೃತಿ ಮತ್ತು ಹೀಗೆ ಮಾಡಿರುವಂಥ ಈ ಕೊಡುಗೆಗಳೇನಿದಾವೆ, ಕನ್ನಡ ವಿಭಾಗದಿಂದ ಆಗಿರುವ ಕೊಡುಗೆಗಳೇನಿದಾವೆ, ತಲೆ ತಲಾಂತರಕ್ಕೂ ಉಳಿದುಕೊಳ್ಳುವ ಸಿರಿವಂತಿಕೆ.
ಜನ ಅಲ್ಲ ಅದು ಆ್ಯಕ್ಚುಲಿ. ಈ ಹಿನ್ನೆಲೆಯಲ್ಲಿ ತುಳು ಮತ್ತು ತುಳು ಶಿಕ್ಷಣದ ಚಟುವಟಿಕೆ ಬಹಳ ದೊಡ್ಡದು. ಕನ್ನಡದಲ್ಲಿ ಹೇಗೆ ನೀವು ವಿಶ್ಲೇಷಣೆ ಅಂತ ಮಾಡ್ತೀರೋ, ನಾವು ಕೂಡ ಲಿಟರರಿ ಕ್ರಿಟಿಸಿಸಮ್ಗೆ ಓದುವಂಥ ಅವಕಾಶ ನಮಗಿದೆ. ಥಿಂಕಿಂಗ್, ಪೊಲಿಟಿಕಲ್ ಥಾಟ್ಗಳನ್ನು ಓದ್ತೀವಿ ನಾವು, ಈ ಪ್ರಪಂಚದ ಬೇರೆ ಬೇರೆ ಸಂಗತಿಗಳನ್ನು ಓದ್ತೀವಿ, ಬೇಕಾದಷ್ಟು ಸೋಷಿಯಲ್ ಮೂಮೆಂಟ್ಸ್ಗಳನ್ನು ಓದ್ತೀವಿ. ಅವೆಲ್ಲವೂ ಇದರ ಭಾಗ ಆಗಿ ತುಳು ಶ್ರೀಮಂತಿಕೆಗೊಳ್ಳಲಿ, ತುಳು ಭಾಷೆಯ ತುಳು ಶಿಕ್ಷಣದ ಚೌಕಟ್ಟು ವಿಸ್ತಾರ ಆಗಲಿ, ತುಳು ಶಿಕ್ಷಣದಲ್ಲಿ ವಸ್ತು ವಿಷಯಗಳು ಕಾಂಟೆಂಟ್ಸ್ ಅಂತ ಕರಿತೀವಿ, ಅವುಗಳು ತುಂಬ ಡೈನಮಿಕ್ ಆಗಿ ಕಂಟೆಂಪರರಿ ಇಶ್ಯೂಸ್ಗಳನ್ನು ತಗೊಂಡು ಬರಲಿ.
ಶಿಕ್ಷಣೋಡು ಕೋಡೆ ಇನಿ ಎಲ್ಲೆ ಎಂಬ ವಿಷಯದ ಬಗ್ಗೆ ಸಂತ ಅಲೋಷಿಯಸ್ ಪರಿಗಣಿತ ವಿಶ್ವವಿದ್ಯಾನಿಲಯದ ಸಹಾಯಕ ಪ್ರಾಧ್ಯಾಪಿಕೆ ಪ್ರಶಾಂತ್ ಶೆಟ್ಟಿ ಇರುವೈಲು ಉಪನ್ಯಾಸವಿತ್ತರು.
ದಾಯೆ ನಮ್ಮ ಕನ್ನಡನು ಏಪಲ ದಂಟದ ಪೋತು ಚೇರು ತುಳು ತಕ್ಕುಲು ಐನ ರಡ್ನೆ ಅವೇನು ಸುರುತ್ತ ಸ್ಥಾನಡೇ ದೀಪುನ್ ಬೊಕ ಡಿಗ್ರಿ ಲಂಚೇನೆ NEP the ಪ್ರಕಾರ ಒಂಜಿ ಅಕ್ಲೆ ಉಂಡು ತುಳು ಪ್ರಾಥಮಿಕ ಶಾಲೆನ ಮಾಧ್ಯಮವಾದ ತುಳು ಎಂಜನ ಮಾತೃಭಾಷೆ ಕಲ್ಪವೋಡು ಒಂದು ಬಹುಶಃ ಅವು ಬನ್ನಾಗ ಕಷ್ಟ ಸಾಧ್ಯವು ಸಾಧ್ಯನೇ ಇಜ್ಜಿ. ಆಂಡ ಎಂಚಿನ NEP the ಕಾಲೇಜಿದ net syllabus any two language ಎಂದು ಉಪ್ಪುಂಡು ಡಿಗ್ರಿ ಎನಿ ಟೂ ಲ್ಯಾಂಗ್ವೇಜ್ ಜೋಕುಲ್ ದೆತ್ತೊನೊಲಿ ಅಂಡ ವಾ ಏತ್ ಕಾಲೇಜ್ ದಕುಲು ಫಸ್ಟ್ ಲ್ಯಾಂಗ್ವೇಜ್ ಅದು ಕನ್ನಡ ದೀತೇರು ದೀತಜೇರು ಪೂರ ಕಾಲೇಜ್ ಇಂಗ್ಲೀಷ್ ಕಾಮನ್ ಪೇಪರ್ ಬೊಕ್ಕ ಸೆಕೆಂಡ್ ಕನ್ನಡನ ಒಂದು ಹಿಂದಿಯ ಬೊಕ್ಕೊಂಜಿ ದೀಪೇರು ಫಸ್ಟ್ ಪೇಪರ್ ಅದು ಕನ್ನಡ ಒಂದು ದೀವೊಲಿ ದೀಪುಜೇರುದಾಯಿ ಒಂದು ಪ್ರಾಕ್ಟಿಕಲ್ ಸಮಸ್ಯೆಲು ಐನ್ ಫಸ್ಟ್ ಪೇಪರ್ ಆದ ಕನ್ನಡ ದೀನದಾಂಡ ಸೆಕೆಂಡ್ ಪೇಪರ್ ಇಂಗ್ಲೀಷ್ ಒಂಜಿ ಇಂಗ್ಲೀಷ್ ಮೀಡಿಯಂ ಕಲ್ತ ಬತ್ತಿನ ಜೋಕುಲು ನಮ್ಮ ಒಂಜಿ ಯೋಚನೆ ಅನ್ಕೊಡು ಇಂಗ್ಲೀಷ್ ಮೀಡಿಯಂ ಫಸ್ಟ್ నుంచి ಕಲ್ತ ಬತ್ತಿನ ಬಾಲೆ ಆ ಡಿಗ್ರಿಗೆ ಬಂದಾಗ ಆ ಡಿಗ್ರಿ ಪಿರ 2 ವರ್ಷದ ಇಂಗ್ಲೀಷ್ ಕಲ್ಪೊಡು ಅವೇ RK Narayan ಅವು ನೋವೆಲ್ಲ ಈಸಿ ಅದು ಓದಲಿ ತುಳುಂದಾಯ ಕನೇರ ಬೆಲ್ಲಿ ಅಪ್ಪಗ ಆತ ಕನ್ನಡ ಫಸ್ಟ್ ಬತ್ತನ ನಾನು ದಾಯಪಂಡ ಇತ್ತ ಇನಿ ಅನಿವಾರ್ಯ ಜೋಕುಲೆ ಕನ್ನಡ ಎಂಕ್ಲೆಗ್ ಪೇಪರ್ ದಿದ್ದನ ಮಂಡೆ ಬೆಚ್ಚಾಪು ಜೋಕುಲ್ನ ಒಂಜಿ ವಾಕ್ಯಲ ಅಕ್ಷರಲ ತೂನಾಗ ತರೆ ಬೆಚ್ಚ ಅದು ಪೋಪು ದಾಯಪಂಡ ಒಂಜಿ ಸೆಂಟೆನ್ಸ್ ಸರಿ ಅಕ್ಲೆಗ್ ಬರೆಯರ ತೇರಿ ಉಜ್ಜಿ ಒಂದು ಅಕ್ಲೆ ಒಂಜಿ ಅವೇ ಒಂಜಿ ಲೆಟರ್ ಕೊರ ಏರ ಒಂಜಿ ಸ್ಟೂಡೆಂಟ್ ಕೇನಾಗ ಆ ಕನ್ನಡ ಕೂಡ ಇಂಗ್ಲೀಷ್ ಇಡ್ಲ ಬರೆಯರ ಗೊತ್ತುಜ್ಜಿ ಅಕ್ಲೆ. ಅಪ್ಪಗ ಅಮ್ಮೇರು ಪಾಪ ಅರ್ನ ಐನೆ ಮುಟ್ಟ ಕಲ್ತಿನ ಕನ್ನಡ ಅಕ್ಷರಡು ಬರೆದು ಕೊರಿಯರಿಗೆ ಅಂಚಿನ ಜೋಕುಲ್ನ ಪರಿಸ್ಥಿತಿ. ಅಂಚದುಪ್ಪುನಾಗ ಭಾಷೆದ ಬಗ್ಗೆ ಜೋಕ್ಲೆಗೆ ಹಿಡಿತ ಇಜ್ಜಂದಿನ ಸಂದರ್ಭಡು ಕನ್ನಡನು ಸುರುತ ಲ್ಯಾಂಗ್ವೇಜ್ ಅದು ಕನ್ನಡ ಸಾಧ್ಯ ಉಂಡ ಅಂಚಿನ NEP ಇನ್ನೊಂದು ಬನ್ನಗ ಅಂಚ ಸಾಧ್ಯ ಉಂಡ ಪದವಿ ಶಿಕ್ಷಣೋಡು ಈ ಬಗ್ಗೆ ಎಲ್ಲ ನಮ್ಮ ಯೋಚನೆ ಮಲ್ಪಡು. ಅಂಚನೆ ಪ್ರಾಥಮಿಕ ಶಿಕ್ಷಣೋಡು ಅವೇ ವಲ್ಲೆಕನೆ ಆ ಬೇತೆ ನೆಟ್ಟೆಲ್ಲ ತುಳುತ ಸಂಗತಿಲೇನ ಕನ್ನಡ ಸಾಧ್ಯ ಉಂಡ ಪನ್ಪುನಂಚಿನ ಯೋಚನೆ ನಿಟ್ಟೆಲ್ಲ ನಮ್ಮ ಯೋಚನೆ ಮಲ್ಪಡು. ಒಂದು ಕೋಡೆ ಇನ್ನಿತ್ತ ಸಂಗತಿಲೆ ನಾನು ಒಂಜಿ ಆತು ಪಂಡೆ ಎಲ್ಲೆ ಎಲ್ಲೆ ದಾದ ಅಂದ ಪನ್ನಗ ಮಾತೇರ್ನ ಮೋನೆಡ್ಲ ಒಂಜಿ ಆತಂಕ ಉಂಡು ಎಲ್ಲೆ ದಾದ ದಯಪಂಡ ಬಜೀ ತುಳುತ ವಿಷಯ ಗತ್ತು ಮಾತ ಲ್ಯಾಂಗ್ವೇಜ್ ಡಿಪಾರ್ಟ್ಮೆಂಟ್ ಅದ ಕಷ್ಟ ಉಂಟು. ಮಾತ ಭಾಷೆಲದ ಡಿಪಾರ್ಟ್ಮೆಂಟ್ ಉಪ್ಪುನಂಚಿನ ಯಕ್ಷ ಪ್ರಶ್ನೆ ನನದ ಜೋಕುಲು ಲ್ಯಾಂಗ್ವೇಜಿನ ಎಂಚ ಕೊನೋವೇರು ದಾಯೆಪಂಡ ಇತ್ತೇನೆ ಏಯ್ ಅವೆ ಸರ್ ಪನ್ಲೆಕನೆ ಒಂಜನೇ ಎಲ್ಲ ಮುಟ್ಟ ಒಂಜಿ ರೋಬೋಟ್ ಬರ್ಪುನು ಪಾಠ ಮಲ್ಪು ಒಂದು ದಿನ ದೂರ ಇಜ್ಜಿ ನಮ್ಮ ಖಂಡಿತ ಮನ್ಪ ಉದಲ ಮಸ್ತ್ ಸಮಯ ಪೋ ಇಜ್ಜಿ ಅಂಚ ಖಂಡಿತ ಬರ್ಪುನು. ದಾಯೆಪಂಡ ಫಾಸ್ಟ್ ಒಂಜಿ ಪ್ರತಿ ದಿನ ಡೆವಲಪ್ ಆವೊಂದುಂಡು ಆವೊಂದುಂಡು. ದಾಯೆಪಂಡ 2025 ಬೊಕ್ಕದಕ್ಕಲು ಎಂಚಿನ ಬೀಟಾ ಜನರೇಷನ್ ಅಂತ ಪನ್ಪೇರು. ಐರ್ದೊಂಬ ಆಲ್ಫಾಗೆ ಐರ್ದೊಂಬ ಜೆನ್ಜಿ ಐರ್ದೊಕ್ಕ ಮಿಲೇನಿಯಲ್ಸ್ ಬೊಕ್ಕ ಎಂಚಿನ ಎಕ್ಸ್ ಜನರೇಷನ್ ಎಂಚ ಎಂಚ ಎಕ್ಸ್ ಜನರೇಷನ್ ಪಂಡ ಸರ್ ನಕಲ್ನ ಒಂದು ಎಂಕಲ್ನ ಮಿಲೇನಿಯಲ್ಸ್ ಐರ್ದೊಕ್ಕ ಒಂಜಿ ಪಂಡ ನಮ್ಮ ಒಂಜಿ ಐನು ಸೀದಾ ನಮ್ಮ ಕೆಟಗರೈಸ್ ಮಲ್ಪರ ಆಪುಜೀಂದ್ ಪಂಡಲ ನಮ್ಮ ತೂಲೆ ಕಂಪ್ಯೂಟರ್ ಬಂದಾಗ ಫಸ್ಟ್ಗೆ ಕಂಪ್ಯೂಟರ್ ಬತ್ತಂದ ಬೇಲೆ ಜಾಸ್ತಿ ಅಂಡತೆ ದಾಲ ಕಮ್ಮಿ ಆಯ್ಜತ್ತ ಅವು ಸತ್ಯ. ಆಂಡ ಜೋಕುಲ್ನ ಪುಸ್ತಕ ಓದನ ಆಸಕ್ತಿ, ಆ ಭಾಷೆದ ಬಗ್ಗೆ ಅಕಲ್ನ ಹಿಡಿತ ಒಂದು ಪೂರ ಕಳೆ ಒಂದು ಬರ್ತದೆ. ಬಹುಶಃ ಇನ್ನು ಲೈಬ್ರರಿ ಹಿಡ್ಕೊಳ್ದು ಓದುನಕಲ್ನ ಸಂಖ್ಯೆನೇ ಇಜ್ಜಿ. ಏರ್ಲ ಓದುಜೇರು ಏರೆಗ್ಲ ಪೊಡ್ಚೆ ಪೂರ ಮೊಬೈಲ್ ತೂಪೇರು ಒಂದು ಮಲ್ಪೇರು ಕ್ಷಣಾರ್ಧಡ ಟ್ರಾನ್ಸ್ಲೇಷನ್ ಮಲ್ಪ ಅಂಚದ ಭಾಷೆದ ಅಸ್ತಿತ್ವ ಓಲುಂಡು.
ಇದೇ ಸಂದರ್ಭ ತುಳು ಎಂಎಯಲ್ಲಿ ರ್ಯಾಂಕ್ ವಿಜೇತರಾದ ಮಂಜುಳಾ ಶೆಟ್ಟಿ, ಜ್ಯೋತಿಪ್ರಿಯ ಅವರುಗಳನ್ನು ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಕಪ್ಪಂದಕೆರೆಯ ಕುಪ್ಪಣ್ಣ ತುಂಬೆಕ್ಕ ಪ್ರತಿಷ್ಠಾನ ಮೂಡುಬೆಳ್ಳೆಯ ಸಂಚಾಲಕರಾದ ಮುದ್ದು ಮೂಡುಬೆಳ್ಳೆ, ಎಸ್ವಿಪಿ ಕನ್ನಡ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷರಾದ ಪ್ರೊಫೆಸರ್ ನಾಗಪ್ಪ ಗೌಡ, ನಿವೃತ್ತ ಮುಖ್ಯೋಪಾಧ್ಯಾಯರಾದ ರವೀಂದ್ರ ರೈ ಕಲ್ಲಿಮಾರ್, ವಿಶ್ರಾಂತ ಪ್ರಾಧ್ಯಾಪಕ ಪ್ರೊಫೆಸರ್ ಸುಬ್ಬ ಪಕ್ಕಳ, ಸಹ ಪ್ರಾಧ್ಯಾಪಕ ಡಾಕ್ಟರ್ ಮಾಧವ ಎಂಕೆ, ಜಿಲ್ಲಾ ಕಸಾಪ ಸಂಘಟನಾ ಕಾರ್ಯದರ್ಶಿ ಚಂದ್ರ ಶೆಟ್ಟಿ ದೇರ್ಲಕಟ್ಟೆ, ಪ್ರಾಧ್ಯಾಪಕರಾದ professor Parinatha, Edward Lobo, doctor Sabitha, Ananda master Asayagoli ಉಪಸ್ಥಿತರಿದ್ದರು.
ಒಂಜಿ ಅವು ಸಾಧ್ಯತೆ ಇತ್ತಿನ ಅಕ್ಲೆ ವಿದ್ಯಾರ್ಥಿಗಳಿಗೆ ಕಲ್ಪೊಡೊಂದು ಮನಸ್ಸಿತ್ತಿನಕ್ಲು ನನಲ ಮಸ್ತ್ ಕಲ್ಪರೆ ಬರೋಡು ಒಂಜಿ ಬೊಕ್ಕ ಐಕ್ ಅಕ್ಲೆಗ್ ಆರ್ಥಿಕವಾದ ಅಥವಾ ಬೇತೆ ರೀತಿಯ ಒಂಜಿ ಅನುಕೂಲ ಆಪಿನಂಚಿತ್ತಿನ ಎಂಚ ಸುಲಭ ಆಪಿನಂಚಿತ್ತಿನ ಸರಳೀಕರಣದ ವ್ಯವಸ್ಥೆಲೆಗ್ಲ ಸಾಧ್ಯ ಆಪಿನಂಚಿತ್ತಿನ ವ್ಯವಸ್ಥೆಲೇನ ವಿಶ್ವವಿದ್ಯಾನಿಲಯ ಮಲ್ತಂಡ ಎಡ್ಡೆ ಪಂಡ ಒಂಜಿ ತೋಜುಂಡು. ಬೊಕ್ಕೊಂಜಿ ಇತ್ಯಾತೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬೊಕ್ಕ ಸರ್ಕಾರದ ಒಂಜಿ ನಡ್ಪುನಂಚಿತ್ತಿನ ದುಂಬುದ ಶೈಕ್ಷಣಿಕ ವರ್ಷಡು ದ್ವಿಭಾಷಾ ನೀತಿದ ವಿಷಯ ರೆಡ್ ಭಾಷೆ ಪನ್ಪಿನವು ಅವು ತುಳುವೇರಿಗೆ ಸಹಜವಾದ್ಲ ಅವು ನೀತಿ ಮಲ್ಪುನಾಗ ತುಳು ಭಾಷೆದ ಬಗ್ಗೆ ಗಮನ ಅಂದ್ ಇಪ್ಪಂದ್ ಬೇತೆ ಒವ್ವಾರು ಕಾರಣಕ್ಕೋಸ್ಕರ ರೆಡ್ ಭಾಷೆ ದ್ವಿಭಾಷೆ ಪಂದ್ ಅದು ಇಪ್ಪರೆ ಅವು ಎಂಚಿನ ಇತ್ತಂಡಲ ತುಳು ತುಳು ಭಾಷೆಗೆ ತುಳು ಒವ್ವೇ ರೀತಿ.
ಅಧಿಕೃತತೆ ಬರ್ಪಿನ ಕಾರಣದಿಂದ ತುಳು ಭಾಷೆ ತನ್ನಾತೆಗೆ ದುಂಬುಡ್ದಿಂಚೆ ಬೇತೆ ಬೇತೆ ನಮನಡು ಬುಲೆಯೊಂದು ಬೈದಂಡು ಬೊಡೈನ ಬುಳೆಯೊಂದು ಬೈದಂಡು ಬೈದನಾಡ ಅಧಿಕೃತತೆ ಬರ್ಪುನೆಕ್ ಕಲ್ಪನೆದ ವಿಷಯ ಶೈಕ್ಷಣಿಕ ರಂಗುಡು ಅಧಿಕೃತತೆ ಬರ್ಪುನೆಕ್ ದ್ವಿಭಾಷೆದ ಒಟ್ಟುಡು ಆ ತೃತೀಯ ಪನ್ಪಿನಂಚಿತ್ತಿನ ವಾ ಪುದರಡು ಕೊರ್ಪೆರ ಎಂಚಿನವ ತುಳು ಕಲ್ಪನಂಚಿತ್ತಿನ ತುಳುಕು ಒಂಜಿ ಅವಕಾಶ ಇಪ್ಪುನಂಚಿತ್ತಿನ ಸಂದರ್ಭ ಖಂಡಿತವಾದ್ಲ ಸರ್ಕಾರದೆಲ್ಲ ಬರಡು ಪಂದು ಜನಕ್ಲೆನ ಒಂಜಿ ಅಪೇಕ್ಷೆ.
ಧರ್ಮಸ್ಥಳ ಮಂಜುನಾಥೇಶ್ವರ ತುಳು ಪೀಠದ ಸಂಯೋಜಕ ಡಾಕ್ಟರ್ ಧನಂಜಯ ಕುಂಬಳೆ ಪ್ರಸ್ತಾವನೆಗೈದರು. ತುಳು ಪೀಠದ ಸಿಬ್ಬಂದಿ ಪ್ರಸಾದ್ ಅಂಚನ್ ಕಾರ್ಯಕ್ರಮ ನಿರೂಪಿಸಿದರು. ಪ್ರವೀಣ್ ಅಮ್ಮೆಂಬಳ ವಂದಿಸಿದರು.